ದಿನ ರಾತ್ರಿಯೇ ನಾನು ಅಕ್ಕಿ ರುಬ್ಬಿ ಬೇಗನೆ ರುಬ್ಬಿ ಎತ್ತಿಟ್ಕೊಂಡಿದ್ದೆ. ಏಕೆಂದರೆ ಮಳೆಗಾಲ ಆಗಿರೋದ್ರಿಂದ ಬೇಗ ಅಕ್ಕಿ ಉಬ್ಬರಲ್ಲ. ಈ ಒಂದು ರೆಸಿಪಿಗೆ ಅಕ್ಕಿ ಚೆನ್ನಾಗಿ ಉಬ್ಬಬೇಕು. ನೋಡಿ, ಈ ಥರ ಹಿಟ್ಟು ಉಬ್ಬಬೇಕು. ಇದಕ್ಕೆ ನಾನು ಅಕ್ಕಿ, ಮೆಂತೆ, ಅವಲಕ್ಕಿ, ಸಬ್ಬಕ್ಕಿ ಹಾಗೂ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ರುಬ್ಬಿ ಎತ್ತಿಟ್ಕೊಂಡಿದ್ದೆ. ಬೇಗನೆ ರುಬ್ಬಿ ಎತ್ತಿಟ್ಕೊಬೇಕು. Hi friends, welcome to my channel. ನಾನು ನಿಮಗೆ ಶೇರ್ ಮಾಡ್ತಾ ಇರೋದು ಮಸಾಲ ಗೀ ಮೈಸೂರು ಪಡ್ಡು. ನಾನಿಲ್ಲಿ ಹುಬ್ಬಿರೋಂಥ ಹಿಟ್ಟಿಗೆ 2 ಈರುಳ್ಳಿ, ಒಂದು ಬಟ್ಲು ಕಡಲೆಬೇಳೆ, ರಾತ್ರಿ ನೆನೆಸಿಟ್ಕೊಂಡಿರುವಂಥ ಕಡಲೆಬೇಳೆ ಹಾಗೂ ಒಂದು ಬಟ್ಲು ಸಬ್ಸಿಗೆ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆಯನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಕಡಲೆಬೇಳೆನ ರಾತ್ರಿ ನೆನೆಸಿಟ್ಟಿದ್ರ ಜೊತೆ ಸೇರಿಸ್ಕೊಳೋದ್ರಿಂದ ನಿಮಗೆ ತುಂಬಾ ಸ್ಪೆಷಲ್ ಆಗಿರುವಂಥ ಮೈಸೂರು ಗೀ ಪಡ್ಡು ರೆಡಿ ಆಗುತ್ತೆ. ನಾನಿಲ್ಲಿ ಎಣ್ಣೆ ಜೊತೆ ಸ್ವಲ್ಪ ತುಪ್ಪವನ್ನು ಬೆರೆಸ್ಕೊಂಡು ನಾನು ಪಡ್ಡನ್ನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನಾವು ಸಕ್ಕರೆ ಬೆರೆಸಿರೋದ್ರಿಂದ ತುಂಬಾ ಒಳ್ಳೆ ಕಲರ್ ಕೊಡುತ್ತೆ ಪಡ್ಡಿಗೆ ಹಾಗೂ ರುಚಿಯಾಗಿರುತ್ತೆ. ನಾವು ಹಾಕಿರೋ ಮೆಂತೆ, ಸಬ್ಬಕ್ಕಿ, ಅವಲಕ್ಕಿ ಎಲ್ಲ ಹಾಕಿರೋದ್ರಿಂದ ಪಡ್ಡು ತುಂಬಾ ಸಾಫ್ಟಾಗಿ ಬರುತ್ತೆ. ಒಳಗಡೆ ತುಂಬ ಸಾಫ್ಟಾಗಿರುತ್ತೆ ಹಾಗೂ ಮೇಲ್ಗಡೆ ಗರಿ ಗರಿಯಾಗಿರುತ್ತೆ. ಮತ್ತು ನಾವು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು ಇದನ್ನು. ಯಾಕೆ ಅಂತಂದರೆ ಒಳಗಡೆ ನಾವು ಕಡಲೆಬೇಳೆ ಸ್ಟಫಿಂಗ್ ಎಲ್ಲ ಇರೋದ್ರಿಂದ ಕಡಲೆಬೇಳೆ ಹಾಗೆ ಬೇಯಬೇಕು. ನೆನೆಸಿಟ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಪಡ್ಡನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ, ತುಂಬಾ ಟೇಸ್ಟಾಗಿರುತ್ತೆ. ನಾನು ಇದಕ್ಕೆ ಚಟ್ನಿ ಶೇಂಗಾ ಮತ್ತು ಕೊಬ್ಬರಿ ಹಾಕಿಬಿಟ್ಟು ಮಸಾಲ ಚಟ್ನಿಯನ್ನು ಮಾಡ್ಕೊಂಡಿದ್ದೆ. ನಾನಿಲ್ಲಿ ನಿಮಗೆ ಈ ಪಡ್ಡಿಗೆ ಹಾಕಿರೋ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ತೋರಿಸಿಲ್ಲ. ಇದಕ್ಕೆ ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಪೇಸ್ಟನ್ನು ಸೇರಿಸ್ಕೊಳ್ಳಿ. ಖಾರ ಖಾರವಾಗಿರುವಂಥ ಪಡ್ಡನ್ನು ಮಳೆಗಾಲದಲ್ಲಿ ಬ್ರೇಕ್ಫಾಸ್ಟ್ಗಿಂತ ಒಂದು ಬಾರಿ ಮಾಡ್ಕೊಳ್ಳಿ. Thank you for watching.